ಸ್ತ್ರೀ ಶಕ್ತಿ ಬಗ್ಗೆ ಭಾಷಣ ಬಿಗಿಯೋ ಕಾಂಗ್ರೆಸ್ ಲೀಡರ್ಸ್ ಎಲ್ಲೋಗಿದ್ದೀರಾ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಏನ್ ಮಾಡ್ತಾ ಇದ್ದೀರಾ? ಮಹಿಳಾ ಮಿನಿಸ್ಟರ್ ಆಗಿ ಒಂದೇ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಎಷ್ಟೆಲ್ಲ ಆಗ್ತಾ ಇದ್ರು ಕನಿಷ್ಠ ಪ್ರತಿಕ್ರಿಯೆ ಕೊಡಬೇಕು ಅಂತ ಅನ್ಸೋದಿಲ್ವಾ? ಸೋನಿಯಾ, ಪ್ರಿಯಾಂಕಾ ಗಾಂಧಿ ಬಗ್ಗೆ ಮಾತನಾಡಿದಾಗ ಬೊಬ್ಬೆ ಹಾಕಿದ್ರಿ. ನಿಮ್ಮ ನಾಯಕಿಗೊಂದು, ಬೇರೆ ಹೆಣ್ಮಕ್ಳಿಗೊಂದು ನ್ಯಾಯನ? ಕಾಂಗ್ರೆಸ್ನಲ್ಲಿ ಮಹಿಳಾ ಘಟಕ, ಮಹಿಳಾ ಅಧ್ಯಕ್ಷರು ಇದ್ದಾರಾ? ರಾಜ್ಯದಲ್ಲಿ ಮಹಿಳಾ ಆಯೋಗ ಜೀವಂತವಾಗಿದೆಯಾ? ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರೇ ಏನ್ ಮಾಡ್ತಾ ಇದ್ದೀರಾ? ಕನ್ನಡದ ಮೊದಲ ಮಹಿಳಾ ಪ್ರಧಾನ ಸಂಪಾದಕಿಗೆ ಅವಮಾನ ಆದ್ರೂ ಮಾತಾಡಿಲ್ಲ. ಮಹಿಳಾ ಪ್ರಧಾನ ಸಂಪಾದಕಿಗೆ ಅವಮಾನ ಆದಾಗ ಧ್ವನಿ ಎತ್ತಬೇಕಲ್ವಾ? ನಿಮ್ಮ ಧ್ವನಿ ನೀವೇ ಅಡಗಿಸ್ಕೊಳ್ತಾ ಇದ್ದೀರಾ? ಕನಿಷ್ಠ ರಾಧಾ ಹಿರೇಗೌಡರ್ಗೆ ಕರೆ ಮಾಡಿ ವಿಚಾರಿಸಿದ್ರ? ಮಹಿಳಾ ಪ್ರಧಾನ ಸಂಪಾದಕರಿಗೆ ಹೀಗಾದ್ರೆ ಸಾಮಾನ್ಯ ಹೆಣ್ಮಕ್ಳ ಗತಿ ಏನು ಅಂತ ಹೇಳಿ, ಸಾಮಾನ್ಯ ಹೆಣ್ಮಕ್ಳಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಾವು ಅವ್ರ ಪರವಾಗಿದ್ದೀವಿ ಅಂತ ಹೇಳಿ ಹೋರಾಟವನ್ನ ಮಾಡೋದೇನ್ ಹೇಳ್ತೀರಿ? ಭಾಷಣ ಬಿಗಿಯೋದೇನ್ ಹೇಳ್ತೀರಿ? ಅಲ್ಲಿ ಹೋಗಿ ಪೋಸ್ ಕೊಡೋದೇನ್ ಹೇಳ್ತೀರಿ? ನೀವುಗಳು ಎಲ್ಲವೂ ಕೂಡ ತೋರಿಕೆಗೆ ಅನ್ನೋದು ಸಾಬೀತಾಗ್ತಾ ಇದೆ. ಎಲ್ರೂ ಕೂಡ ತೋರಿಕೆಗಾಗಿ ನೀವು ಕೆಲಸವನ್ನ ಮಾಡ್ತಾ ಇದ್ದೀರಾ ಅನ್ನೋದು ಸಾಬೀತಾಗ್ತಾ ಇದೆ. ರಾಜ್ಯದಲ್ಲಿ ಮಹಿಳಾ ಆಯೋಗ ಜೀವಂತವಾಗಿದ್ಯಾ ಇಲ್ವಾ ಅನ್ನೋ ಪ್ರಶ್ನೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ನಿಮ್ಮನ್ನ ನಿಂದಿಸಿದಂತಹ ಸಂದರ್ಭದಲ್ಲಿ ರಾಧಾ ಹಿರೇಗೌಡರವರು ನಿಮ್ಮ ಪರವಾಗಿ ನಿಂತು ಮಾತನಾಡಿದ್ರು ಡಿಬೇಟ್ನಲ್ಲಿ. ನಿಮಗ್ ನೆನಪಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗ್ ನೆನಪಿದೆ. ನಿಮ್ಮ ಪರವಾಗಿ ನಿಂತು ಮಾತನಾಡಿದ್ರು. ಮತ್ತೆ ರಾಧಾ ಹಿರೇಗೌಡರವರು ಯಾವುದೇ ಹೆಣ್ಣುಮಗಳಾಗ್ಲಿ ಏನೇ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರಿ ಸರಿಯೇ, ಮೊದಲು ಹೆಣ್ಣು ಮಕ್ಕಳ ಪರವಾಗಿ ನಿಲ್ತಾರೆ. ಆದ್ರೆ ನೀವುಗಳೇನ್ ಮಾಡ್ತಾ ಇದ್ದೀರಿ? ನಾವು ಹೆಣ್ಮಕ್ಳ ಪರವಾಗಿದ್ದೀವಿ, ನಾವು ಸ್ತ್ರೀ ಶಕ್ತಿ ಯೋಜನೆಯನ್ನ ಹೆಣ್ಮಕ್ಳಿಗೆ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದೀವಿ ಅಂತ ಹೇಳಿ ಉದ್ದುದ್ದ ಭಾಷಣ ಬಿಗಿಯುವಂತಹ ನಾಯಕರು ನಾಯಕಿಯರು ಎಲ್ಲಿದ್ದೀರಿ? ಈಗ ಹಿರಿಯ ಸಂಪಾದಕಿಗೆ ಅವಮಾನವನ್ನ ಮಾಡಿದ್ದಾರೆ ದೇಶಪಾಂಡೆಯವರು. ಈಗ ನಿಮ್ಗೆ ಕಿವಿನೂ ಕೂಡ ಕೇಳಿಸಿರ್ಲಿಕ್ಕಿಲ್ಲ, ಮತ್ತೆ ಬಾಯಿನೂ ಕೂಡ ಮಾತಾಡೋದಕ್ಕೆ ಬಾಯಿಯೂ ಕೂಡ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆಂತಂದ್ರೆ ಹಿರಿಯರಿದ್ದಾರೆ ಶಾಸಕರು, ಅವರನ್ನ ನೀವು ಹೆದ್ರಾಕೊಂಡು ನೀವು ಬದುಕೋದಕ್ಕಾಗೋದಿಲ್ವಲ್ಲ, ರಾಜಕೀಯ ಮಾಡೋದಕ್ಕಾಗೋದಿಲ್ವಲ್ಲ. ಇದ್ರಲ್ಲೂ ಎಲ್ಲಿ ರಾಜಕೀಯ ಮಾಡೋದು ಅಂತ ಹೇಳಿ ಯೋಚನೆಗಳು ಮಾಡ್ತಾ ಇರ್ತೀರಾ ಅಂತ ಕಾಣಿಸುತ್ತೆ, ಆಲೋಚನೆಗಳನ್ನ ಮಾಡ್ತಾ ಇರ್ತೀರಾ ಅಂತ ಕಾಣಿಸುತ್ತೆ. ಹಿರಿಯ ಪತ್ರಕರ್ತೆಗೆ, ಮಹಿಳಾ ಪ್ರಧಾನ ಸಂಪಾದಕಿಗೆ ಈ ರೀತಿಯಾಗಿ ಅವಮಾನ ಆದ್ರೂ ಕೂಡ ಯಾರು ಕೂಡ ಮಾತನಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇರ್ತೀರಿ, ಏನಾದ್ರೂ ಒಂದು ವಿಚಾರ ಪ್ರಸ್ತಾಪ ಆದ್ರೆ ಸಾಕು ಅಲ್ಲಿ ನಿಮ್ಮ ಧ್ವನಿಯನ್ನ ಎತ್ತುವಂತಹ ಕೆಲಸವನ್ನ ಮಾಡ್ತೀರಿ. 3 ದಿನಗಳಿಂದಲೂ ಕೂಡ ರಾಷ್ಟ್ರೀಯ ಮಾಧ್ಯಮದಲ್ಲಿ ಸುದ್ದಿ ಆಗ್ತಾ ಇದೆ. ದಿನಂಪ್ರತಿ ಬೆಳಗ್ಗೆ ಎದ್ದು ನೀವು ಪೇಪರ್ ಓದೋದಿಲ್ವಾ, ನ್ಯೂಸ್ ನೋಡೋದಿಲ್ವಾ, ನಿಮಗ್ ಗೊತ್ತಿರೋದಿಲ್ವಾ? ಗೊತ್ತಿಲ್ಲ ಅಂತ ಹೇಳಿ ದಯವಿಟ್ಟು ನುಂಚ್ಕೊಳ್ಳುವಂತಹ ಕೆಲಸ ಮಾತ್ರ ಮಾಡಬೇಡಿ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ನಿಜಕ್ಕೂ ಒಬ್ಬ ಹಿರಿಯ ಸಂಪಾದಕಿ, ಒಬ್ಬ ಪತ್ರಕರ್ತೆಗೆ ಸ್ವಲ್ಪನೂ ಸೌಜನ್ಯಕ್ಕಾದ್ರೂ ಮರ್ಯಾದೆ ಕೊಡಬೇಕು ಅನ್ನೋದು ಕಾಂಗ್ರೆಸ್ನವರಿಗಿಲ್ವಾ? ಏನ್ ಮಾಡ್ತಾ ಇದ್ದಾರೆ ಮಹಿಳಾ ಆಯೋಗದವರು? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಮಾಡ್ತಾ ಇದ್ದಾರೆ? ಯಾರು ಕೂಡ ಒಮ್ಮೆಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಪೋಸ್ಟ್ ಹಾಕಿಲ್ಲ, ಕಾಲ್ ಮಾಡಿ ರಾಧಾ ಹಿರೇಗೌಡರ ಬಳಿ ಮಾತನಾಡುವಂತಹ ಕೆಲಸಕ್ಕೆ ಮುಂದಾಗಿಲ್ಲ. ಬರೀ ಪೋಸ್ಟ್ ಕೊಡ್ತಾರ ಇವರೆಲ್ಲ, ಹೆಣ್ಮಕ್ಳು ಪರವಾಗಿ ನಾವಿದ್ದೀವಿ ಅಂತ ಹೇಳಿ.
ಖಂಡಿತವಾಗಿಯೂ ರಮ್ಯಾ, ಇಡೀ ಕಾಂಗ್ರೆಸ್ ಪಾಳಯದಲ್ಲಿ ಅತ್ಯಂತ ಹಿರಿಯ ನಾಯಕರಾಗಿರ್ತಕ್ಕಂಥ rv deshpande ಅವರು ಮಾತನಾಡಿರ್ತಕ್ಕಂಥ ಮಾತಿಗೆ ಇಡೀ ಸಮುದಾಯ ಇದೀಗ ಆಕ್ರೋಶವನ್ನ ಹೊರಹಾಕ್ತಕ್ಕಂಥದ್ದು. ದುರಹಂಕಾರಿ ದೇಶಪಾಂಡೆ ಅವರು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ಇಡೀ ಮಹಿಳಾ ಸಮುದಾಯ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಒಂದು ಕಡೆ ಮಹಿಳಾ ಪತ್ರಕರ್ತರಿಗೆ ಏನ್ ಮಾಡಿರ್ತಕ್ಕಂಥ ಅವಮಾನದ ವಿಚಾರ ರಾಷ್ಟ್ರೀಯ ಮಟ್ಟದಲ್ಲಿ ಸಹ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇದ್ರು ಸಹ ಬಹಿರಂಗವಾಗಿ rv deshpande ಅವರು ಕ್ಷಮೆ ಕೇಳಿದ್ದು ಈಗಲೂ ಸಹ ತಯಾರಿಲ್ಲ. ಮಾಧ್ಯಮದವರ ಕಣ್ಣನ್ನು ತಪ್ಪಿಸಿಕೊಂಡು ಇಡೀ ಬೆಂಗಳೂರಿನ ಸುತ್ತಾಡ್ತಾ ಇದ್ದಾರೆ. ಆದ್ರೆ ಮಾಧ್ಯಮಗಳ ಮುಂದೆ ಬಂದು ತಾವು ಮಾತನಾಡಿದ್ದು ಸರಿನಾ ತಪ್ಪಾ ಅನ್ನೋ ಒಂದು ಏಕೈಕ ಒಂದು ಹೇಳಿಕೆಯನ್ನು ಕೊಡ್ಲಿಕ್ಕೂ ಸಹ rv deshpande ಅವರು ತಯಾರಿಲ್ಲದೆ ಇರೋದನ್ನ ನೋಡಿದ್ರೆ ಅವರು ನಿಜಕ್ಕೂ ದುರಹಂಕಾರಿ ದೇಶಪಾಂಡೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಇಡೀ ಉತ್ತರ ಕರ್ನಾಟಕದ ಜನರು, ಉತ್ತರ ಕನ್ನಡದ ಜಿಲ್ಲೆಯ ಜನರು ಹೇಳ್ತಾ ಇರುವಂತದ್ದು, ನಾವು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಕೊಡಿ ಅಂತ ಹೇಳಿ ಸುಮಾರು ವರ್ಷಗಳಿಂದಲೂ ಸಹ ಕೇಳ್ತಾ ಇದ್ದಾರೆ. ಪ್ರತಿ ಚುನಾವಣೆಯಲ್ಲೂ ಸಹ rv deshpande ಅವರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳೋ rv deshpande ಅವರು ಇವತ್ತು ಅವರು ಆಡಿರ್ತಕ್ಕಂಥ ಮಾತಿಗೆ ಒಂದು ಸ್ಪಷ್ಟೀಕರಣವನ್ನು ಕೊಡಲೇಬೇಕಾಗಿರುವಂತದ್ದು ಮತ್ತು ಇಡೀ ಮಹಿಳಾ ಸಮುದಾಯಕ್ಕೆ ಅವರು ಕ್ಷಮೆಯನ್ನು ಕೇಳಬೇಕಾದಂತಹ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಈಗಾಗಲೇ ವಿಪಕ್ಷಗಳು ಸಹ ಸಾಕಷ್ಟು ಆಕ್ರೋಶವನ್ನು ಹೊರಹಾಕಿ ದೇಶಪಾಂಡೆ ಅವರು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಲೇಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ರು ಸಹ rv deshpande ಅವರು ಮಾತ್ರ ತಲೆ ಮರೆಸ್ಕೊಂಡು ಓಡಾಡ್ತಾ ಇರೋದು ನಿಜಕ್ಕೂ ಶೇಮ್ ಶೇಮ್ ಅಂತ ಹೇಳ್ಬೋದು ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗೆ.